ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಐದು ಸಾವಿರ ವರ್ಷಗಳ ಹಿಂದೆ ಶಿವನು ಪಾರ್ವತಿ ಹತ್ತಿರ ಒಂದು ನೂರ ಹನ್ನೆರಡು ಧ್ಯಾನ ವಿಧಿಯ ಹೇಳ್ತಾ ಇದ್ದಾನೆ. ಅದರಲ್ಲಿ ಅನುಭೂತಿ ಸಂಸಾರದಲ್ಲಿ ಇದ್ದು, ಗೃಹಸ್ಥನಲ್ಲಿ ಇದ್ದು, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಸಾಧಕ ಆಗಿರ್ಬೋದು, ಸಾಧ್ವಿ ಆಗಿರ್ಬೋದು, ಯಾವ ರೀತಿ ಪರಮಾತ್ಮನ ಅನುಭೂತಿ ಮಾಡಿಕೊಳ್ಳೋದು, ಜೀವನದಲ್ಲಿ, ಇಸಿ ಜನ್ಮದಲ್ಲಿ, ಇಸಿ ಜೀವನದಲ್ಲಿ, ಇಸಿ ಕ್ಷಣದಲ್ಲಿ ಯಾವ ರೀತಿ ಅನುಭವ ಮಾಡಿಕೊಳ್ಳುವುದು, ಈ ಈ ಒಂದು ನೂರ ಹನ್ನೆರಡು ಪ್ರಶ್ನೆ ಒಂದೇ ಆಗಿದೆ. ಪರಮಾತ್ಮನನ್ನು ಯಾವ ರೀತಿ ಅನುಭವ ಮಾಡಿಕೊಳ್ಳೋದು ಕೇಳಿದಾಗ ಪಾರ್ವತಿ ಶಿವನು ಉತ್ತರದಲ್ಲಿ ಒಂದು ನೂರ ಹನ್ನೆರಡು ಉತ್ತರಗಳನ್ನು ಕೊಡ್ತಾನೆ. ಇದನ್ನು ನಾವು ಧ್ಯಾನದ ವಿಧಿಗಳು ಅಂತ ಹೇಳ್ತೀವಿ, ಧ್ಯಾನದ ವಿಧಿಗಳು ಅಂತ ಹೇಳ್ತೀವಿ. ನಾವು ಮೊದಲಿಗೆ ನೋಡೋಣ, ತಂತ್ರ ಅಂದರೆ ಏನು, ತಂತ್ರ ಅಂದರೆ ಏನು ಈಗ ನೋಡೋಣ. ವಿಜ್ಞಾನ ಭೈರವ ತಂತ್ರ ರಹಸ್ಯ ಕನ್ನಡದಲ್ಲಿ ನಾನು ಪ್ರಯಾಸ ಮಾಡುತ್ತಿದ್ದೇನೆ. ತಂತ್ರ ಅಂದರೆ ಏನು? ತಂತ್ರ ಎಂಬ ಪದದ ಅರ್ಥ ವಿಸ್ತರಿಸುವುದು ಚೈತನ್ಯ ಹರಡುವ ವಿಧಾನವಾಗಿದೆ. ತಂತ್ರ ಅಂದರೆ ಜಾದು ಟೋನ ಅಲ್ಲ, ಅವ್ರ ವಿಶೇಷ ರೂಪದಲ್ಲಿ ಚೈತನ್ಯವನ್ನು ಹರಡುವ ವಿಧಾನವಾಗಿದೆ. ಅವ್ರ ಸಾಮಾನ್ಯ ಅರ್ಥದಲ್ಲಿ ಆತ್ಮಜ್ಞಾನಕ್ಕೆ ನೇರ ಅನುಭವದ ಮಾರ್ಗವಾಗಿದೆ. ಆತ್ಮಜ್ಞಾನಕ್ಕೆ ನೇರವಾದ ಮಾರ್ಗವಾಗಿದೆ. ಕೇ ಕೇವಲ ಪೂಜೆ ಅಥವಾ ಕರ್ಮಕಾಂಡ ಅಲ್ಲ, ಒಳಗಿನ ಜಾಗೃತಿ ಕೇ ತಂತ್ರ ಆಗಿದೆ. ಅವರ ತಂತ್ರ ತತ್ವ, ತಂತ್ರ ತತ್ವ ಮಂತ್ರ ಅನುಭವ ಆಗಿದೆ. ವಿಜ್ಞಾನ ಭೈರವ ತಂತ್ರ ಅಂದರೆ ಏನು? ಇದು ಶಿವನು ಮತ್ತು ಪಾರ್ವತಿ ಸಂಭಾಷಣೆ. ಒಟ್ಟು ನೂರ ಹನ್ನೆರಡು ಧ್ಯಾನ ವಿಧಿಗಳು ಇದರಲ್ಲಿ ಹೇಳಲಾಗಿದೆ. ವಿಜ್ಞಾನ ನೇರ ಅನುಭವದ ಜ್ಞಾನ, ಭೈರವ ಪರಮ ಚೈತನ್ಯ, ತಂತ್ರ ಸಾಧನೆ ವಿಧಾನ. ಅವರು ಅಂದರೆ ವಿ ಭೈರವ ಪರಮಾತ್ಮ ಅನುಭವಿಸಲು ಒಂದು ನೂರ ಹನ್ನೆರಡು ನೇರ ವಿಧಾನಗಳು, ಒಂದು ನೂರ ಹನ್ನೆರಡು ನೇರ ವಿಧಾನಗಳು. ನಾನು ಉದಾಹರಣೆಯಿಂದ ನಾನು ನೋಡೋಣ. ಯಾವ ರೀತಿ ಉದಾಹರಣೆಯಿಂದ? ಉಸಿರಿನ ಮಧ್ಯದ ಮೌನ. ಉಸಿರು ಒಳಗೆ ಹೋಗುತ್ತದೆ, ಕ್ಷಣ ಮಾತ್ರ ನಿಂತು ಹೊರಗೆ ಬರುತ್ತದೆ. ಆ ನಿಲ್ಲುವ ಕ್ಷಣದಲ್ಲಿ ಗಮನ ಇಡಿ, ಅಲ್ಲೇ ಮನುಷ್ಯ ನಿಶ್ಚಯವಾಗುತ್ತದೆ. ಆ ಮಧ್ಯೆ ಮೌನ ಭೈರವ ಸ್ಥಿತಿಯಾಗಿದೆ. ಮೊದಲನೇದು ಒಂದು ಗೂಢ ರಹಸ್ಯ ರಹಸ್ಯ ನಾನು ಕನ್ನಡದಲ್ಲಿ ವಿವರಣೆ ಮಾಡ್ತಾ ಇದ್ದೀನಿ. ಆರು ಉಸಿರಿನ ಒಳಗೆ ಹೋಗುತ್ತದೆ, ಉಸಿರು ಒಳಗೆ ಹೋಗುತ್ತದೆ, ಕ್ಷಣ ಮಾತ್ರ ನಿಂತು ಹೊರಗೆ ಬರುತ್ತದೆ. ಆ ನಿಲ್ಲುವ ಕ್ಷಣದಲ್ಲಿ ಗಮನ ಇಡಿ, ಅಲ್ಲೇ ಮನಸ್ಸು ನಿಶ್ಚಯವಾಗುತ್ತದೆ. ಆ ಮಧ್ಯೆ ಮೌನ ಭೈರವ ಪ್ರಕಟವಾಗುವನು. ಅವರು ಎರಡನೇ ಉದಾಹರಣೆ ನಾವು ನೋಡೋಣ. ಆಲೋಚನೆಗಳ ನಡುವೆ ಒಂದು ಆಲೋಚನೆ ಬರುತ್ತಿದೆ, ನನಗೆ ಇದೆ, ಮತ್ತೆ ಓ ಅದೇ ಹೋಗಿದೆ. ಮತ್ತೊಂದು ಆಲೋಚನೆ ಬರಲು ಮುನ್ನ ಅಲ್ಲಿ ಒಂದು ಖಾಲಿ ಜಾಗ ಇರುತ್ತದೆ. ಆ ಖಾಲಿ ಜಾಗದಲ್ಲಿ ನಿಂತು ಅವ್ರ ತಂಗಿ ಅವ್ರ ಅದೇ ಶುದ್ಧ ಚೈತನ್ಯವಾಗಿದೆ. ಇದೇ ರೀತಿಯಲ್ಲಿ ಆ ಸಂಗೀತದಲ್ಲಿ ಲೀನವಾಗಿ ಲೀನವಾಗುವುದು, ಇದೇ ರೀತಿಯ ಸಂಗೀತದಲ್ಲಿ ಲೀನವಾಗುವುದು. ಭಜನೆ ಕೇಳುತ್ತಿರುವಾಗ ನೀವು ಸಂಪೂರ್ಣವಾಗಿ ಅದರಲ್ಲಿ ಲೀನವಾಗಿರುತ್ತೀರಾ. ಆ ತಲ್ಲಿನದೇ ಮಧ್ಯ ಇದನ್ನು ಯಾರು ಅನುಭವಿಸ್ತಿದ್ದಾರೆ ಎಂದು ನೋಡಿ ಅಲ್ಲಿ ಆ ಸೂಕ್ಷ್ಮ ಜಾಗೃತಿ ಆಗುತ್ತದೆ, ಸೂಕ್ಷ್ಮ ಜಾಗೃತಿ ಆಗುತ್ತದೆ. ಇದೇ ರೀತಿ ನಾವು ಅಷ್ಟೋಕರ ಗೀತೆಯಲ್ಲಿ, ಅಷ್ಟೋಕರ ಗೀತೆ ಸಂಪರ್ಕದಲ್ಲಿ ನಾವು ನೋಡಿದಾಗ ಅಷ್ಟೋಕರ್ ಅವ್ರು ಹೇಳ್ತಾರೆ, ನಾನು ನೀನು ದೇಹ ಅಲ್ಲ, ಮನಸ್ಸಲ್ಲ, ನೀನು ಶುದ್ಧ ಸಾಕ್ಷಿ ಆಗಿದ್ದೀಯಾ. ಇದೇ ದೃಷ್ಟಿಯನ್ನು ನಾವು ಅಷ್ಟೋಕರ ಗೀತದಲ್ಲಿ ಅಷ್ಟೋಕರ ಗೀತದಲ್ಲಿ ನೋಡಿದಾಗ ಆ ಅಷ್ಟೋಕರ್ ಅವ್ರು ಹೇಳ್ತಾ ಇದ್ದಾರೆ, ನೀನು ರಾಜ ಜನಕರ ಹತ್ರ ಹೇಳ್ತಾ ಇದ್ದಾರೆ, ನೀನು ದೇಹ ಅಲ್ಲ, ನೀನು ಮನಸ್ಸಲ್ಲ, ನೀನು ಶುದ್ಧ ಸಾಕ್ಷಿ ಆಗಿದ್ದೀಯಾ. ಇದನ್ನೇ ನಾವು ವಿಜ್ಞಾನ ಭೈರವದಲ್ಲಿ ಹೇಳಿದರೆ ಆ ಸಾಕ್ಷಿಯನ್ನು ಅನುಭವಿಸಲು ಒಂದು ನೂರ ಹನ್ನೆರಡು ಮಾರ್ಗಗಳು ಇವೆ, ಹನ್ನೆರಡು ಮಾರ್ಗಗಳು ಇವೆ. ತಂತ್ರ ಜಾಗೃತಿ ವಿಧಾನ, ವಿಜ್ಞಾನ ಭೈರವ ಅನುಭವ ಮೂಲಕ ಶಿವ ಸ್ತುತಿ, ಆರು ನೂರ ಹನ್ನೆರಡು ಧ್ಯಾನ ವಿಧಾನಗಳು, ಉಸಿರು, ಶಬ್ದ, ಭಾವನೆ, ಶೂನ್ಯ ಎಲ್ಲವೂ ದ್ವಾರವಾಗಿದೆ, ಎಲ್ಲವೂ ದ್ವಾರ. ಇದನ್ನು ಐದು ಸಾವಿರ ವರ್ಷಗಳ ಹಿಂದೆ ನಾಥ್ ಸಂಪ್ರದಾಯ ಗುರು ಗೋರಖನಾಥ್ಜಿ, ಮಚ್ಚೇಂದ್ರನಾಥ್ಜಿ, ಅಭಿನಯ ಗುಪ್ತ, ಶೈವ ಸಂಪ್ರದಾಯದವರು, ಅವರ ಅಘೋರಿ ಸಂಪ್ರದಾಯವರು, ಅವರ ಭಕ್ತಿ ಮಾರ್ಗದಲ್ಲಿ ಅವರ ಕಬೀರ, ಮೀರಾ, ನಾನಕ್, ಅವರ ರಮಣ ಮಹರ್ಷಿ, ಅವರ ರಜನೀಶ್ ಓಸೋ, ಅವರು ಎಲ್ಲರೂ ಇದನ್ನು ಅನುಸರಣೆ ಮಾಡಿದರು. ಸಮಯ ಬೇರೆ ಆಗಿದೆ, ವ್ಯಕ್ತಿ ಬೇರೆ ಆಗಿದ್ದಾರೆ, ವಿಧಾನ ಬೇರೆ ಆಗಿದೆ, ಮಾರ್ಗ ಬೇರೆ ಆಗಿದೆ. ಏಕೆಂದರೆ ಅನುಭವ ಐದು ವರ್ಷ ವರ್ಷಗಳ ಮೊದಲಿಂದ ಇವತ್ತು ನನಗೆ ಅನುಭವ ಒಂದೇ ಆಗಿದೆ. ಓಂ ಶ್ರೀ ಪರಮಾತ್ಮನೇ ನಮಃ.